ಇಲ್ಲಿ ಆ, ಇವತ್ತು ಈಗ ಹೋದು ಬೆಂಗಳೂರು ಗಾಡಿ. ಬಟ್ ಇಲ್ಲಿಂದ ಲೋಕಲ್ ಬಸ್ ಯಾವೂ ಇಲ್ಲ, ಎಲ್ಲ ಹೊರಗಡೆಯಿಂದ ಬರೋ ಬಸ್ಸಿಗೆ ಕಾಯ್ಬೇಕು ಯಾವತ್ತೂ. ಡೈರೆಕ್ಟ್ ಆಗಿ ಇಲ್ಲಿಂದ ಯಾವ ಬಸ್ ಬಿಡಿ ಅಂತಂದ್ರೆ ಬರ್ತವೆ. ಹಾಸನ್ ಡಿಪೋ ಬರ್ತವೆ, ಈ ಡಿಪೋ ಬಸ್ ಬರುತ್ತೆ.
ಶ್ರವಣಬೆಳಗೊಳದ ಬಾಹುಬಲಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ಗೆ ಸ್ವಾಗತ.
ಬೇರೆ ಡಿಪೋ ಇಂದ್ರನೇ ನಮ್ಮ ಇದನ್ನ ಇದು ಮಾಡ್ತಾರೆ.
ಬಾಹುಬಲಿ ಇಂಜಿನಿಯರಿಂಗ್ ಕಾಲೇಜ್ಗೆ ಪ್ರವೇಶ ಪ್ರಾರಂಭಗೊಂಡಿದೆ.
ಕೇಳಿದ್ರೆ ನಿನ್ನೆ ಬರೀ ಉಲ್ಟಾನೇ ಮಾತಾಡಿದ್ರು. ಟಿ ಸಿ ಸಮೇತ ಇಲ್ಲಿ ಬರ್ಲಿಲ್ಲ.
ಬಾಹುಬಲಿ ನರ್ಸಿಂಗ್ ಕಾಲೇಜ್ಗೆ ಪ್ರವೇಶ ಪ್ರಾರಂಭಗೊಂಡಿದೆ.
ಬೇರೆ ವರ್ಕರ್ಸ್ ನೋಡಿ
ಎಲ್ಲರಿಗೂ ಇದು ಮಾಡಿದ್ರಿ. ಈಗ ಎಂಟು ಗಂಟೆಗೆ ನಿಮ್ಮ ನಿಮ್ಮ
ಅಲ್ಲ, ಡೈಲಿ ನಾವು ಆಟೋಗೆ ಹೋಗ್ಬೇಕು ಅಂದ್ರೆ ಹಿರೇಮಂಗಳೂರಿಂದ ಹಂಡ್ರೆಡ್ ರುಪೀಸ್. ಆಟೋಗೆ ಹೋದ್ರೆ ನಾವು ಆಯ್ತು, ನಾವು ಅಫಿಷಿಯಲ್ಸ್ ಹೋಗ್ತೀವಿ, ಮಕ್ಳಿಗೆ ಒಂಬತ್ತು ಗಂಟೆ ಕ್ಲಾಸು, ಡೈಲಿ ಒಂಬತ್ತು ಗಂಟೆ ಕ್ಲಾಸ್ ಮಿಸ್ ಆಗುತ್ತೆ. ಸಮಸ್ಯೆ ಯಾರು ಕ್ಲಿಯರ್ ಮಾಡೋದು? ಇವ್ರು ಹೇಳಿದ್ರೆ ನಾವು ಲೆಟರ್ ಕೊಟ್ಟಿದೀವಿ, ಎಲ್ಲ ಹಾಕಿದೀವಿ.
ಈಗ ಕರೆಕ್ಟಾಗಿ ಒಂದು ಕೆಲಸ ಮಾಡಿ, ಎಂಟು ಗಂಟೆಗೆ ಇಲ್ಲಿಂದ ಬಸ್ ಇದು ಮಾಡೋ ಥರ ಮಾಡಿ.
ಖಂಡಿತವಾಗಿ ಸರ್, ಮಾಡ್ತಾರೆ.
ಅದು ಈ ಡಿಪೋ ಇಂದ ಇನ್ನು ಉಳಿದಿದ್ದು ಲಿಂಕ್ ಗಾಡಿಗಳು ಬರಲಿ, ಅದ್ರ ಪಾಡಿಗೆ ಅದು ಹೋಗುತ್ತೆ, ಇದಾಗುತ್ತೆ. ಆ ಎಂಟು ಗಂಟೆಗೆ ಮಾತ್ರ ಪರ್ಟಿಕ್ಯುಲರ್ ಆಗಿ ಇಲ್ಲಿಂದ. ಅವಾಗ ಏನಾಗುತ್ತೆ, ಟೀಚರ್ಸ್ಗಳು, ಲೆಕ್ಚರರ್ಸ್ಗಳು, ಸ್ಟೂಡೆಂಟ್ಸ್ಗಳು ಇವ್ರಿಗೆ ಆ ಟೈಮಲ್ಲಿ ಅನುಕೂಲ ಆಗುತ್ತೆ.
ಆಯ್ತು.
ಅದ್ರ ಏ ಬರ ನೀನು, ಏನೋ ಇಲ್ಲ ಮಾವ ಅತ್ತೆ ಅಂತ ಕೇಳ್ತೀನಿ ಅಂತಲ್ಲ, ಬರ ನೀನು. ಅಯ್ಯೋ ತೆಗೆದು ನಾಲ್ಕು ಬಿಡಿಸ್ತೀನಿ ಬಾ, ಅದು ಏನಾಗುತ್ತೆ ಕೇಸ್ ನೋಡ್ತೀನಿ. ಬಾ ನೀನು ಬಾಯಲ್ಲಿ ಬಾಯಲ್ಲಿ ಸ್ಟ್ಯಾಂಡ್ ಇದೆ, ಬಸ್ ಸ್ಟ್ಯಾಂಡ್ ಬಾ.
ಬಾಯ್ ಬಾಯಲ್ಲಿ ಸ್ಟ್ಯಾಂಡ್ ಬಾಯಲ್ಲಿ.
ಏನೋ ಓಲಿವು, ಏ ಬಾರಯ್ಯ ನೀನು ಇಲ್ಲಿ ಸುಮ್ಮನೆ ಫಸ್ಟು ಬರಯ್ಯ ನೀನು.
ಗೌರ್ಮೆಂಟ್ ಡ್ಯೂಟಿ ಮಾಡ್ತಾರೆ, ನೀನು ಡ್ಯೂಟಿ ಮಾಡ್ತಾರೆ.
ಏನೋ ನಾವು ಗೌರವ ಕೊಡೋಣ ಅಂತ ಅರೇಂಜ್ ಮಾಡೋದು ನಿನ್ನೆ. ಹಾಂ, ಇದು ತುಂಬ ಉತ್ಪನ್ನ ಆಗ್ತಾ ಇದೆ. ನಾಳೆ ಬೆಳಿಗ್ಗೆ ನೀವು ಸುಮ್ಮನೆ ವಿರುದ್ಧ ಸ್ಟ್ರೈಕ್ ಮಾಡೋದು ಇದೆಲ್ಲ ಆಗ್ತಾ ಇದೆ. ಪಬ್ಲಿಕ್ ರೊಚ್ಚಿಗೆದ್ದಿದ್ದಾರೆ, ಸ್ಟೂಡೆಂಟ್ಸು, ಟೀಚರ್ಸು ಇವರೆಲ್ಲ. ಇದಕ್ಕೆ ಅವಕಾಶನ ಮಾಡಬೇಡಿ.
ಜಾಮ್ ಟೈಮ್
ಹಾಂ, ಅವ್ನು ನೋಡಿ ಎಂಟು ಗಂಟೆಗೆ ಇಲ್ಲಿ ಇರ್ಬೇಕಯ್ಯ, ಬಸ್ ಎಂಟು ಗಂಟೆ ಬಿಡ್ತೀವಿ ಅಂತ ನಿನ್ನೆ ಪ್ರಾಮಿಸ್ ಮಾಡಿದ್ದಾರೆ. ಈಗ ಸ್ಟೂಡೆಂಟ್ಸ್ಗಳು ಇವರೆಲ್ಲ ಕಾಯ್ತಾ ಇದ್ದಾರೆ. ನಾನು ಆನ್ ಸ್ಪಾಟಲ್ಲಿ ಇದ್ದೀನಿ ಬಸ್ ಸ್ಟ್ಯಾಂಡಲ್ಲಿ.
ಎಂಟು ಎಂಟು ಹೊತ್ತೀಗ
ಹಾಂ, ಇನ್ನೂ ಬಸ್ ಬಂದಿಲ್ಲ. ಏನು ಮಾಡ್ಬೇಕು ಈಗ ಅವರು? ಹೋಗಿ ಲೆಕ್ಚರರ್ಸ್ಗಳು ಪಾಠ ಹೆಂಗೆ ಮಾಡಬೇಕು, ಸ್ಟೂಡೆಂಟ್ಸ್ಗಳು ಕ್ಲಾಸ್ ಹೆಂಗೆ ಅಟೆಂಡ್ ಮಾಡಬೇಕು? ಯಾಕೆ ಈ ಥರ ಎಕ್ಸಾಮ್ಗಳಿದೆ? ಹಾಂ, ಈಗಲೇ ಇಮ್ಮಿಡಿಯೇಟಾಗಿ ಅವ್ನು ನೋಟಿಸ್ ಸರ್ವ್ ಮಾಡಿ ಆಮೇಲೆ ಹೇಳ್ತಾರಂತೆ ಇಲ್ಲಿ ಟೀಚರ್ಸ್ಗಳ ಮೇಲೆ ಇವ್ರ ಮೇಲೆ ಬಂದು ಮಾತಾಡೋದನ್ನ ತುಂಬ ಅವಿವೇಕತನದಲ್ಲಿ ಮಾತಾಡ್ತಾರಂತೆ.
ಅಲ್ಲಿ ಈಗಲೇ ಬಸ್ ಈಗಲೇ ಬರಬೇಕು.
ಏನು ಮಾಡ್ತಾರೆ, ಎಂತ ಮಾಡ್ತಾರೆ?
ಏಕವಚನ ಮಾತಾಡ್ತಾರೆ, ಏಕವಚನ.
ಹಾಂ, ಎಮ್ ಎಲ್ ಎ ನಿಮ್ಮ ಮಾವನ ಅಂತಾರಂತೆ.
ಹಾಂ,
ಏನೋ ಅವನು ಇಲ್ಲಿ ಹಾಂ ಏನು ದನ ಕಾಯಕ್ಕಿದಾರ, ಏನು ಕೆಲಸ ಮಾಡಕ್ಕಿದಾರ ಕೇಳಿ. ಉಡಾಪೆ ಇರೋ ಅಂಥವ್ರನ್ನ ತೆಗೀರಿ ನೀವು ಫಸ್ಟು. ಇಮಿಡಿಯೇಟಾಗಿ ಅವ್ನಿಗೆ ನೋಟಿಸ್ ಸರ್ವ್ ಮಾಡಿ ಹೇಳ್ತೀನಿ. ಎಲ್ಲಪ್ಪ ಬಸ್ ಬಂದು ಏ ಬರ ನೀನು, ಏನೋ ಇಲ್ಲ ಮಾವ ಅತ್ತೆ ಅಂತ ಕೇಳ್ತೀನಿ ಅಂತಲ್ಲ, ಬರ ನೀನು. ಅಯ್ಯೋ ತೆಗೆದು ನಾಲ್ಕು ಬಿಡಿಸ್ತೀನಿ ಬಾ, ಅದು ಏನಾಗುತ್ತೆ ಕೇಸ್ ನೋಡ್ತೀನಿ. ಬಾ ನೀನು ಬಾಯಲ್ಲಿ ಬಾಯಲ್ಲಿ ಸ್ಟ್ಯಾಂಡ್ ಇದೆ, ಬಸ್ ಸ್ಟ್ಯಾಂಡ್ ಬಾ.
ಬಾಯ್ ಬಾಯಲ್ಲಿ ಸ್ಟ್ಯಾಂಡ್ ಬಾಯಲ್ಲಿ.
ಏನೋ ಓಲಿವು, ಏ ಬಾರಯ್ಯ ನೀನು ಇಲ್ಲಿ ಸುಮ್ಮನೆ ಫಸ್ಟು ಬರಯ್ಯ ನೀನು.
ಗೌರ್ಮೆಂಟ್ ಡ್ಯೂಟಿ ಮಾಡ್ತಾರೆ, ನೀನು ಡ್ಯೂಟಿ ಮಾಡ್ತಾರೆ.
ಏನೋ ನಾವು ಗೌರವ ಕೊಡೋಣ ಅಂತ ಅರೇಂಜ್ ಮಾಡೋದು ನಿನ್ನೆ. ಹಾಂ, ಇದು ತುಂಬ ಉತ್ಪನ್ನ ಆಗ್ತಾ ಇದೆ. ನಾಳೆ ಬೆಳಿಗ್ಗೆ ನೀವು ಸುಮ್ಮನೆ ವಿರುದ್ಧ ಸ್ಟ್ರೈಕ್ ಮಾಡೋದು ಇದೆಲ್ಲ ಆಗ್ತಾ ಇದೆ. ಪಬ್ಲಿಕ್ ರೊಚ್ಚಿಗೆದ್ದಿದ್ದಾರೆ, ಸ್ಟೂಡೆಂಟ್ಸು, ಟೀಚರ್ಸು ಇವರೆಲ್ಲ. ಇದಕ್ಕೆ ಅವಕಾಶನ ಮಾಡಬೇಡಿ.
ಜಾಮ್ ಟೈಮ್
ಹಾಂ, ಅವ್ನು ನೋಡಿ ಎಂಟು ಗಂಟೆಗೆ ಇಲ್ಲಿ ಇರ್ಬೇಕಯ್ಯ, ಬಸ್ ಎಂಟು ಗಂಟೆ ಬಿಡ್ತೀವಿ ಅಂತ ನಿನ್ನೆ ಪ್ರಾಮಿಸ್ ಮಾಡಿದ್ದಾರೆ. ಈಗ ಸ್ಟೂಡೆಂಟ್ಸ್ಗಳು ಇವರೆಲ್ಲ ಕಾಯ್ತಾ ಇದ್ದಾರೆ. ನಾನು ಆನ್ ಸ್ಪಾಟಲ್ಲಿ ಇದ್ದೀನಿ ಬಸ್ ಸ್ಟ್ಯಾಂಡಲ್ಲಿ.
ಎಂಟು ಎಂಟು ಹೊತ್ತೀಗ
ಹಾಂ, ಇನ್ನೂ ಬಸ್ ಬಂದಿಲ್ಲ. ಏನು ಮಾಡ್ಬೇಕು ಈಗ ಅವರು? ಹೋಗಿ ಲೆಕ್ಚರರ್ಸ್ಗಳು ಪಾಠ ಹೆಂಗೆ ಮಾಡಬೇಕು, ಸ್ಟೂಡೆಂಟ್ಸ್ಗಳು ಕ್ಲಾಸ್ ಹೆಂಗೆ ಅಟೆಂಡ್ ಮಾಡಬೇಕು? ಯಾಕೆ ಈ ಥರ ಎಕ್ಸಾಮ್ಗಳಿದೆ? ಹಾಂ, ಈಗಲೇ ಇಮಿಡಿಯೇಟ್ ಆಗಿ ಅವ್ನು ನೋಟಿಸ್ ಸರ್ವ್ ಮಾಡಿ ಆಮೇಲೆ ಹೇಳ್ತಾರಂತೆ ಇಲ್ಲಿ ಟೀಚರ್ಸ್ಗಳ ಮೇಲೆ ಇವ್ರ ಮೇಲೆ ಬಂದು ಮಾತಾಡೋದನ್ನ ತುಂಬಾ ಅವಿವೇಕತನದಲ್ಲಿ ಮಾತಾಡ್ತಾರಂತೆ.
ಅಲ್ಲಿ ಈಗಲೇ ಬಸ್ ಈಗಲೇ ಬರಬೇಕು.
ಏನ್ ಮಾಡ್ತಾರೆ, ಎಂತ ಮಾಡ್ತಾರೆ?
ಏಕವಚನ ಮಾತಾಡ್ತಾರೆ, ಏಕವಚನ.
ಆ ಎಮ್ ಎಲ್ ಎ ನಿಮ್ಮ ಮಾವನ ಅಂತಾರಂತೆ.
ಹಾಂ.
ಏನೋ ಅವನು ಇಲ್ಲಿ ಹಾ ಏನ್ ದನ ಕಾಯಕ್ಕಿದಾರ, ಏನ್ ಕೆಲಸ ಮಾಡಕ್ಕಿದಾರ ಕೇಳಿ. ಉಡಾಪೆ ಇರೋ ಅಂತವ್ರನ್ನ ತೆಗೀರಿ ನೀವು ಫಸ್ಟು. ಇಮಿಡಿಯೇಟ್ ಆಗಿ ಅವ್ನಿಗೆ ನೋಟಿಸ್ ಸರ್ವ್ ಮಾಡಿ ಹೇಳ್ತೀನಿ. ಎಲ್ಲಪ್ಪ ಬಸ್ ಬಂದ್.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.